Audio Jungle. Audio Jungle.
ಮಡಿವಾಳ ಸಮುದಾಯದ ಯುವ ವೇದಿಕೆ ಸ್ಥಾಪನೆಗೆ ಪೂರ್ವಭಾವಿ ಸಭೆ. ಕೊರಟಗೆರೆ ತಾಲೂಕಿನ ಎಲ್ಲ ಹೋಬಳಿಗಳಲ್ಲಿ ಯುವ ಮಡಿವಾಳ ಸಮುದಾಯ ಒಗ್ಗೂಡಿಸುವ ಸಲುವಾಗಿ ಪಟ್ಟಣದ ಮಡಿವಾಳ ಸಮುದಾಯ ಭವನದಲ್ಲಿ ನೂತನ ಮಡಿವಾಳ ಯುವ ವೇದಿಕೆ ಸ್ಥಾಪನೆಯ ಪೂರ್ವಭಾವಿ ಸಭೆ ಏರ್ಪಡಿಸಲಾಗಿತ್ತು. ಮಡಿವಾಳ ಜನಾಂಗದ ಯುವ ಅಧ್ಯಕ್ಷ ಕಾಂತರಾಜು ಅವರು ಮಾತನಾಡಿ, ನಮ್ಮ ಸಮುದಾಯ ಶೋಷಿತ ಸಮುದಾಯವಾಗಿದ್ದು ಸರ್ಕಾರದಿಂದ ತಲುಪುವ ಯಾವುದೇ ಯೋಜನೆಗಳು ಪ್ರತಿಯೊಂದು ಹಳ್ಳಿಯ ಮನೆ ಮನೆಗಳಿಗೆ ತಲುಪಿಸುವಂಥ ಕೆಲಸವನ್ನ ಮಾಡಬೇಕು. ಶೀಘ್ರದಲ್ಲೇ ನಮ್ಮ ಕುಲದ ಶ್ರೀ ಬಸವ ಮಾಚಿದೇವ ಸ್ವಾಮೀಜಿಯವರು ನಮ್ಮ ತಾಲೂಕಿನಲ್ಲಿ ಪ್ರತಿಯೊಂದು ಮಡಿವಾಳ ಸಮಾಜದ ಮನೆ ಮನೆಗೆ ಭೇಟಿ ನೀಡಲಿದ್ದಾರೆ. ಆದ್ದರಿಂದ ನಾವುಗಳು ಸ್ವಾಮೀಜಿಯವರನ್ನ ಸ್ವಾಗತಿಸಲು ತಯಾರಿ ಮಾಡಿಕೊಳ್ಳಬೇಕು ಅಂತ ಹೇಳಿದರು. ಈ ಸಂದರ್ಭದಲ್ಲಿ ಉಪಾಧ್ಯಕ್ಷ ನವೀನ್ ಕುಮಾರ್, ಕಾರ್ಯದರ್ಶಿ ಪಾಂಡು ವರ್ಧನ್, ಖಜಾಂಚಿ ಶರತ್, ಸಹ ಕಾರ್ಯದರ್ಶಿ ಮಹೇಶ್ ಬಗ್ಗರೆ, ಹುಕುಂ ಕಮಿಟಿ ಸದಸ್ಯ ರಂಗಯ್ಯ, ತ್ಯಾಗರಾಜು, ಶಿವಕುಮಾರ್ ಕೋಶಾಲ್ ಸೇರಿದಂತೆ ಅನೇಕರು ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ಈ ಸಂದರ್ಭದಲ್ಲಿ ಸಮಾಜದ ಮುಖಂಡ ಎಂ ವಿ ಕೃಷ್ಣಪ್ಪ ಅವರು ಕೂಡ ಈ ಒಂದು ಕಾರ್ಯಕ್ರಮವನ್ನು ಉದ್ದೇಶಿಸಿ ಅವರು ಕೂಡ ಮಾತನಾಡಿದರು. ವರದಿ ಲಕ್ಷ್ಮೀಕಾಂತ್ ಕೆ ಎಸ್, ಕೊರಟಗೆರೆ.
ಮಡಿವಾಳ ಮಾಚಿ ದೇವರಿಗೆ.
ಅಂತ ಅಲ್ಲ, ನಮ್ ಹಿಂದೆ ಎಲ್ಲ ಐತ್ ಮರ್ಯಾದೆ.
ನೋಡ್ರಿ, ಇನ್ನೊಂದು ಇಲ್ಲಿ ಬಂದಿರೋದು ಯಾರು ಮಾಡಕ್ ಇದು ತಿಳ್ಕೊಳ್ಳಿ ಫಸ್ಟ್. ಆಮೇಲೆ ಇಲ್ಲಿ ಯುವಕರು ಯೋಚನೆ ಮಾಡ್ಬೇಕು, ಯಾರ್ಯಾರ ಸಮಸ್ಯೆ ಏನು ಅಂತ ಗೊತ್ತಾ? ಒಬ್ಬ ಯಾವನ ರಾತ್ರಿ ಹನ್ನೆರಡು ಗಂಟೆ ಫೋನ್ ಮಾಡಿ ಒಂದು ಸ್ಟೇಷನ್ಗೆ ಅಂತೇಳಿ ಯಾರ ಮಗ ಬರ್ತಾರೆ ಇಲ್ಲಿ?
ಬರಲ್ಲ, ಯಾರು ಬರಲ್ಲ.
ಆದ್ರೆ ಒಂದು ಗ್ರಿಪ್ ಮಾಡ್ಬೇಕಾದ್ರೆ ಕರೆದ್ರು, ಏ ಬರ್ರಿ ಎಲ್ಲ ಅಂತ. ಅವ್ನು ಸಿದ್ದರಾಮಯ್ಯ ಯಾರೋ ನನ್ ಕಡೆ ಕಾಂಗ್ರೆಸ್ ಬಿಜೆಪಿ ಪಕ್ಷದ ಬಗ್ಗೆ ಅಲ್ಲ ಹೇಳ್ದ, ನಮ್ಗೆ ಹಂಗ್ ಮಾಡ್ತೀವಿ ಏನೋ ಯಾವನೂ ಮಾಡಲ್ಲ, ಯಾವನೂ ಮಾಡಲ್ಲ.
ಬೇಡ.
ಇದು ತಿಳ್ಕೊಳ್ರಿ ಫಸ್ಟ್.
ಯಾವ ಪಕ್ಷನೂ ಇಲ್ಲ ಇಲ್ಲಿ. ನಮ್ದು
ನೋಡ್ರಿ, ಯಾವನ ಹುಡುಗರು ಒಬ್ಬ ನಾನು ಸಮಾಜದಲ್ಲಿ ಎತ್ಕೊಂಡು ಹೋಗಿ ಏಕದಮ್ ಏಕದಮ್ ಹಾ ಕಾರಣ ಏನು ಅಂದ್ರೆ ವಿಧಾನಸೌಧದಲ್ಲಿ ಚರ್ಚೆಗೆ ಬಂದಿಲ್ಲ.
ಸಮಾಜ ಅಷ್ಟೇ.
ಅದ್ರಲ್ಲೆಲ್ಲ ವಿಜಯೇಂದ್ರ ಅವರು ಪ್ರೆಸ್ ಮೀಟ್ ಹೊರಗಡೆ ಮಾತಾಡಿದ ಇದು ಗೊತ್ತಿರ್ಲಿ, ವಿಜಯೇಂದ್ರ ಅವ್ರದ್ದು ಹಾಕಿದ್ರು, ಓ ಮಾತಾಡ್ಬಿಟ್ರು ಅಂತೇಳಿ. ಅದ್ರ ಎಲ್ಲ ಮಡವಾಳರ ಪರವಾಗಿ ಮಾತಾಡಿದ್ರೆ ಯತ್ನಾಳ್ ಒಬ್ಬರೇ. ವಿಧಾನಸೌಧದಲ್ಲಿ ಮಡವಾಳ ಸಮಾಜಕ್ಕೆ ಕೊಡಬೇಕು, ನಿನ್ನ ಸಮಾಜಗಳು ಹಿಂದುಳಿದವೆ, ಅವ್ರ ಮೀಸಲಾತಿ ಬೇಕು ಅಂತ ಹೇಳೋರು ಅವ್ರೊಬ್ಬರೇನೆ. ಆಯ್ತು ನಾವು ಅದಕ್ಕೆ ಇನ್ನ ಕೆಲಸಗಳು ಜಾಸ್ತಿ ಇದಾವೆ ನೋಡಿ. ಇವ್ರ ಅಂಗಣ್ಣರು ಅವ್ರೇನಿಲ್ಲಿ ಅಧ್ಯಕ್ಷರಾಗ್ಬೇಕು ಅಂತ ಅಲ್ಲಿ ಇಲ್ಲ ಇಲ್ಲ ಯಾವ್ದೋ ಒಡ್ಕಣಕ್ ಬಂದಿಲ್ಲ. ನಮ್ಮ ಸಮಾಜಕ್ಕೆ ಒಂದು ಒಳ್ಳೇದ್ ಮಾಡ್ಬೇಕು ಅಂತ ಬಂದವ್ರೆ, ಅಂತರ್ನ ಉಪಯೋಗಿಸ್ಕೊಂಡು ನಾವು ಏನ್ ಮಾಡ್ಬೇಕು ಅಂತ ಅದನ್ನ ನೋಡ್ಕೊಳ್ಳಿ. ಇವ್ರು ಅವರಲ್ಲ, ಇವ್ರು ನಮ್ಮ ಇವ್ರು ಡಿ ಸಿ ಎಂ, ಇವರು ಡಿ ಸಿ ಎಂ ಆಗಿರಲ್ಲ ಪರಮೇಶ್ ಅವರು ಬೇಕಾದ್ರೆ ಜಾಗ ಕೇಳಿದ್ರು ಕೊಡ್ತಾರೆ, ಬೇಕಾದ್ರೆ ಹಾಸ್ಟೆಲ್ ಫೆಸಿಲಿಟಿಗೆ ಜಾಗ ಕೊಡೋಣ, ಏನೋ ಒಂದು ಹೆಲ್ಪ್ ಮಾಡ್ರಿ ಅಂದ್ರೆ ಮಾಡ್ತಾರೆ.
ಅಣ್ಣ, ಈಗ ಎರಡು ಎಕರೆ ಜಾಗ ಅದು ಖ್ಯಾತ ಪಾಪ ಹೋರಾಡಿರೋ ಅದು. ಇವ್ರು ಸುಮ್ಮನೆ ಈಗ ಅಧ್ಯಕ್ಷರು ಸೆಕ್ರೆಟರಿಗಳು.
ಬಂದವರು ಸುಮ್ಮನೆ ಬರ್ತಾರೆ, ಹೋಗ್ತಾರೆ ಇಷ್ಟೇ.
ಅವ್ರು ಅದೇ ಅದು ದುಡ್ಡು ಬರೋದನ್ನ ಮಾತ್ರ ತಕೊಂಡು ವ್ಯವಹಾರ.
ಅದೇ ಸತ್ಬೇಕು ಹೋಯ್ತು.
ಹಂಗೆ ರಾಜಕೀಯವಾಗೂ ಮ್ಯಾಲ್ ಬರಕ್ ಬಿಡಲ್ಲ ನಮ್ಮನ್ನ. ಶೈಕ್ಷಣಿಕ ಮತ್ತೆ ಶಿಕ್ಷಣಕ್ಕೆ ಅದರಲ್ಲಿ ಮೀಸಲಾತಿ ಸಿಕ್ಕಲ್ಲ. ಮೀಸಲಾತಿ ಕೊಡ್ಬೇಕು ಅಂದ್ರೆ ನಾವೆಲ್ಲ ಹಿಂಗ್ ಸಂಘಟಿತರಾಗ್ಬೇಕು. ಸಂಘಟಿತರಾಗ್ಬೇಕು ಅಂದ್ರೆ ನೋಡಿ ಈ ಭಿನ್ನಾಭಿಪ್ರಾಯ ಹೋಗ್ಬೇಕು. ಯಾರ ಮನೆ ಇದು? ನಮ್ ನಮ್ ದೊಡ್ಡಪ್ಪನ ಮನೆನೇ ಹೋಗ್ಲಿ ಬೀಗ ಬಂದಿದ್ದೀವಿ. ಇದನ್ನ ಯೋಚನೆ ಮಾಡಿ ನೀವು. ನಾವೇನು ರುದ್ರೇಶ್ ವಿರೋಧಿ ಆಗ್ಲಿ ಪರವಾಗೂ ಬಂದಿಲ್ಲ, ನಾವು ನಮ್ಮ ಸಮಾಜದ ಪರವಾಗಿ ಬಂದಿರೋದು ನಾವಿಲ್ಲಿ. ಅರ್ಥ ಮಾಡ್ಕೊಳ್ಳಿ ದಯವಿಟ್ಟು.
ಯಾವ
ಮುಂದಿನ ದಿನಗಳು ಎಲ್ಲಾ ಒಳ್ಳೇದಾಗುತ್ತೆ ನಮ್ಗೆ.
ಅಲ್ಲ,
ಈ ಸ್ವಾಮೀಜಿಯವ್ರನ್ನ ಕರ್ಸ್ಬಿಟ್ಟು ಎಲ್ಲರೂ ಮನೆ ಮನೆ ಏನ್ ಕಾರ್ಯಕ್ರಮ ಇದೆ ಅದನ್ನ ಮಾಡೋಣ.
ತಿಂಡಿ ತಿಂದೇನಾ?
ಅರ್ಥ ಆಯ್ತಾ? ಯುವಕರು ಬರ್ಬೇಕು.
ಹಾ,
ಇವಾಗ ಕಾಂತರಾಜು ಹೇಳ್ತೀರಂತೆ ಕಾಂತರಾಜು ಬೇಡ ಅಂತ ಹೇಳಿ.
ಈಗ ಕೊರಟಗೆರೆಗಿದ್ದೀನಿ, ಒಂದು ಕಾಲು ಗಂಟೆ ಒಳಗೆ.
ಕಾಂತರಾಜ್ ಏನ್ ತಪ್ಪು ಮಾಡಿದನ್ರಿ ಅಧ್ಯಕ್ಷಗಿರಿ ಬೇಡ ಅಂತ ಹೇಳಕ್ಕೆ?
ಹೇಳಪ್ಪ.
ಏನಾದ್ರು ಒಂದ್ ಕಾರಣ ಹೇಳ್ಬೋದಲ್ಲ. ಈಗ ಏನಾದ್ರು ಒಂದ್ ಮಾಡಿರ್ಬೇಕು ಹೇಳ್ಬೇಕು ಅಂದ್ರೆ. ಸುಮ್ ಸುಮ್ನೆ ಏ ಹುಡುಗರು ಬಂದವ್ರಿ ನಿಮ್ಮ ಹೆಸರು ಹಾಕಿಲ್ಲ ಅಲ್ಲಿ ಏನ್ರಿ ಅದು ಕೆಟ್ಟ ಬುದ್ಧಿರಿ? ಏ ಚುನಾವಣೆ ಇಲ್ಲಿ ಬಂದಿದ್ದೀವಿ. ನಮ್ಮ ಉದ್ದೇಶ ಇಷ್ಟೇ, ಇಲ್ಲಿ ನಡೀತಾ ಇರೋದೇನು ಹಳೆಬರು ಹೊಸಬರು ಅನ್ನೋದೇನಿಲ್ಲ, ಹೊಸ ಸಂಘ ಹಳೆ ಸಂಘ ಅನ್ನೋದೇನಿಲ್ಲ, ಎಲ್ಲ ಮಡವಾಳ್ರನೆ. ತಪ್ಪ ಯಾರೋ ತಿಳ್ಕೊಬೇಡಿ. ಅವರು ಏನೋ ಒಂಥರ ಹೇಳೋದು, ಇವ್ರು ಏನೋ ಒಂಥರ ಹೇಳೋದಲ್ಲ. ಈಗ ಯುವಕರು ಬೇಕು, ಯುವ ಶಕ್ತಿ ಏನು ಅಂತ ನಿಮ್ಗೆ ಗೊತ್ತಿದೆ. ಯುವಕರು ಏನಕ್ಕೆ ಬೇಕು? ಇವಾಗ ಓದಿರೋರಿಗೆ ಗೊತ್ತಾಗುತ್ತೆ. ಡಿಗ್ರಿ ಬಿ ಕಾಮ್ ಆಗಿರೋರಿಗೆಲ್ಲ ಏನೇ ಸಮಸ್ಯೆ ಎದುರಿಸಿದ್ದೀರ ಅನ್ನೋದು ನಿಮಗೂ ಗೊತ್ತಾಗುತ್ತೆ. ಈಗ ಮೊಳ ಇವ್ ನಮ್ಮ ಸ್ವಾಮೀಜಿಯವ್ರು ಏನು ಮನೆ ಮನೆ ಮಾಚಿದೇವ ಕಾರ್ಯಕ್ರಮ ಅಂತ, ಆಮೇಲೆ ಮನೆ ಮನೆ ಮಡಿವಾಳ ಅಂತೇಳಿ ಎಲ್ಲರೂ ಇದುವರೆಗೂ ಎಲ್ಲೂ ಆತರ ಮಾಡಿಲ್ಲ. ಇದುವರೆಗೂ ಎಲ್ಲ ಇಲ್ಲಿ ಬರೋದು ಜಯಂತಿ ಎಲ್ಲ ಊನರ ಫೋಟೋ ಪುನರ್ ಹಾಕ್ಯಾರ ಅಷ್ಟೇ ಅನ್ಸುತ್ತೆ. ಸರಿ, ತಾಲೂಕ್ ಆಫೀಸಲ್ಲಿ ಎಲ್ಲ ಹಾಕ್ಬಿಟ್ಟು ಅಷ್ಟೇ ನಡೆದಿರೋದು.
ನಮ್ಮಲ್ಲಿ ಮಾಡಿಲ್ಲ, ತಿಪಟೂರಲ್ಲಿ ಮಾಡ್ತಾ ಇದ್ದಾರೆ, ನಮ್ಮಲ್ಲಿ ಮಾಡಿಲ್ಲ.
ಇವಾಗ ಇನ್ನ ಹೆಚ್ಚಿನದಾಗಿ ಅಂದ್ರೆ ಸ್ವಾಮೀಜಿಯವ್ರನ್ನ ಕರ್ಸ್ಬೇಕು. ಸ್ವಾಮೀಜಿಯವ್ರನ್ನ ಕರ್ಸಿರಲ್ಲ ಡೆವಲಪ್ಮೆಂಟ್ ಆಗ್ತದೆ. ಆಮೇಲೆ ನಿಮ್ಗೂ ಏನು ಅಂತ ಗೊತ್ತಾಗುತ್ತೆ. ಜಾತಿ ಅನ್ನೋದು ಎಲ್ಲರೂ ನಾವು ಹಿಂದೂಗಳು, ಹಿಂದೂಗಳಲ್ಲಿ ನಾವು ಮಡಿವಾಳರು. ಆಮೇಲೆ ಏನೋ ತಿಳ್ಕೊಬೇಡ್ರಿ, ಏನಪ್ಪಾ ಹಿಂದೂಗಳು ಜಾತೀಯತೆ ಎಲ್ಲ ಇಲ್ಲಿ. ನಮ್ಮ ಜಾತಿಗೆ ಸ್ವತಂತ್ರ ಬಂದಾಗಿಂದ ಏನ್ ಸಿಕ್ಕೈತೆ, ಏನಕ್ಕೆ ನಾವು ಬಂದಿ.
ಸಮೇತ ಅವರು ನಮ್ಮ ಕೇಳ್ದಂಗೆ ಯಾಕೆ ಹೆಸರು ಹಾಕಿದ್ರ ಅಂತ ಅವ್ರು ಕೇಳ್ತಾ ಇದ್ದಾರೆ. ಆಯ್ತಾ, ನೋಡೋಣ, ಹುಡುಗರು ಏನೇ ಮಾಡಿದ್ರು ಸಮೇತ ಇವತ್ತು ನಿಮ್ ಮನೆ ಮಕ್ಕಳು ಏನಾದ್ರು ತಪ್ಪು ಮಾಡಿದ್ರು ಸುಮ್ಮನೆ ಇರ್ತೀರಾ? ಅದನ್ನ ಇವತ್ತು ಮಾತಾಡ್ಬೋದಾಗಿತ್ತಲ್ವ ಎಲ್ಲರೂ ಬಂದು. ನಾವೇನ್ ಬೇರೆ ಏನು ಕೇಳ್ತಿಲ್ಲ, ನಾವು ನಿಮ್ಮನೆ ಬೀಗ ಕೊಡ್ರಿ ಅಂತೆಲ್ಲ ಕೇಳ್ತಲ್ಲ, ಅಥವಾ ನಮ್ಗೆ ಬೀಗ ಏನು ಸಮುದಾಯ ಭವನ ಆಗಿರ್ಬೋದು, ದೇವಸ್ಥಾನ ಆಗಿರ್ಬೋದು, ನಮ್ಗೆ ವಶ ಮಾಡ್ಕೊಂತೀವಿ ಅಂತ ನಾವು ಕೇಳ್ತಾ ಇಲ್ಲ. ನಾವು ಕೇಳ್ತಾ ಇರೋದು ಇಷ್ಟೇನೆ, ಎಲ್ಲಾರು ಬನ್ರಿ, ಇಲ್ಲಿಂದ ಇನ್ನ ಏನು ಒಂದು ಹೊಸ ಒಂದು ಚಾಲನೆ ಮಾಡೋಣ ಅಂತ ಒಂದು ಉದ್ದೇಶದಿಂದ ನಾವು ಕರಿತಾ ಇದ್ದೀವಿ. ನೀವ್ ಯಾರು ಬರ್ತಾ ಇಲ್ಲ, ಹಂಗಾಗಿ ನಮ್ಗೆ ಸಂತೋಷ. ನೀವು ಬಂದ್ರು ಸಂತೋಷ, ಬರ್ಲಂಗಿದ್ರು ಸಂತೋಷನೇ. ಅರ್ಥ ಆಯ್ತಾ? ಮುಂದಿನ ದಿನಗಳಲ್ಲಿ ಕೊರಟಗೆರೆ ಕ್ಷೇತ್ರದಲ್ಲಿ ಸ್ವಾಮೀಜಿಯವ್ರನ್ನ ಕರ್ಕೊಂಡ್ಬಂದು ಪ್ರತಿ ಮನೆ ಮನೆಗೂ ಭೇಟಿ ಮಾಡಿಸ್ಬೇಕಂತ ಹೇಳ್ಬಿಟ್ಟು ಏನೋ ಒಂದು ಕಾರ್ಯಕ್ರಮ ಮಾಡ್ತಾ ಇದೀವಿ. ದಯವಿಟ್ಟು ಎಲ್ಲ ಮಡಿವಾಳ ಕುಲ ಬಾಂಧವರು, ಏನು ಮೇನು ಇಂಪಾರ್ಟೆಂಟ್ ಏನಪ್ಪ, ನಾವೆಲ್ಲ ಇವತ್ತು ಬಂದಿರೋದು ಬಿಡ್ರಿ, ಹಿಂದೆ ಇದಕ್ಕೆ ಬಹಳ ಜನ ಶ್ರಮಪಟ್ಟು ದುಡ್ದಿದ್ದಾರೆ. ಸಮುದಾಯ ಜಾಗ ತಗೊಳಕ್ಕಾಗಿರ್ಬೋದು, ಹಿಂದೆ ಆಗಿರೋಂಥ ಅಧ್ಯಕ್ಷಗಳಾಗಿರ್ಬೋದು, ಎಲ್ಲ ಬಹಳ ಶ್ರಮಪಟ್ಟು ದುಡ್ದಿದ್ದಾರೆ. ಮುಂದಿನ ದಿನಗಳಲ್ಲಿ ಪ್ರತಿಯೊಬ್ಬರದ್ದು ಲೀಸ್ಟ್ ಮಾಡಿದೀವಿ, ಅವ್ರಿಗೆ ಅಂತ ಒಂದು ಗೌರವ ಕೊಡುವಂತ ಕೆಲಸ ಮಾಡ್ತೀವಿ. ಅರ್ಥ ಆಯ್ತಾ? ಎಲ್ಲಾ ಜನದ ಎಲ್ಲ ಮಡಿವಾಳ ಕುಲ ಬಾಂಧವರು ನಮ್ ಜೊತೆ ಸೇರಿ ಅಂತ ಹೇಳ್ತಾ ನಮ್ಮ ಮಾತು ಮುಗಿಸಿ ಆಗಿರ್ಬೋದು, ನಮ್ಮ ರಾಜ್ಯದಲ್ಲಿ ಜನ ಇದ್ದಾರೆ, ಬಟ್ ಅವ್ರಿಗೆಲ್ಲ ಮಾಹಿತಿ ಕೊರತೆ ಇದೆ. ಹಂಗಾಗಿ ನಾವು ವೇದಿಕೆ ಮಾಡ್ಕೊಂಡು ಜನಗಳಿಗೆ ಮುಟ್ಟುವಂತ ಕೆಲಸ ಮಾಡ್ತೇವೆ. ನಾವು ಯಾರಿಗೆ ವಿರೋಧವಾಗಿ ನಾವು ಯಾವುದೇ ಸಂಘಟನೆ ಮಾಡ್ತಾ ಇಲ್ಲ. ನಾವು ನೋಡ್ರಿ, ಈ ಒಂದು ವೇದಿಕೆ ಮಾಡ್ಕೊಂಡು ಇಡೀ ಕೊರಟಗೆರೆ ತಾಲೂಕಲ್ಲಿ ನಾವು ಓಡಾಡ್ಕೊಂಡ್ ಬಂದಿದ್ದೀವಿ. ಓಡಾಡ್ಕೊಂಡ್ ಬಂದಾಗ ಪ್ರತಿ ಮನೆದಲ್ಲಿ ಲೀಸ್ಟ್ ತಗೊಂಡ್ ಬಂದಿದ್ದೀವಿ. ನೆಕ್ಸ್ಟ್ ಮುಂದಿನ ದಿನಗಳಲ್ಲಿ ಇವಾಗ ಮಡಿವಾಳ ಮಾಚಿದೇವ ಅಭಿವೃದ್ಧಿ ನಿಗಮ ಆಗಿದೆ. ಮಡಿವಾಳ ಮಾಚಿದೇವ ಅಭಿವೃದ್ಧಿ ನಿಗಮ ಆದಾಗ ನಮ್ಮಲ್ಲಿ ಎಂಟರ್ ಕರ್ನಾಟಕ ನಮ್ಮ ಕೊರಟಗೆರೆಯಿಂದ ಅಪ್ಲಿಕೇಶನ್ಗಳೇ ಹೋಗಿಲ್ಲ, ಎಲ್ಲ ಕೆಲವೊಂದು ಹೋಗಿದೆ.
ಹಾ ಕೊರಟಗೆರೆ
ಯಾಕೆ ಹೋಗಿದಾವೆ ಅಂತ ನಾ ಮಾಹಿತಿ ಕೊರತೆ ಇದೆ.
ಹಾ ಓದ್ತಾ ಇದ್ದೀವಿ.
ಇವಾಗ ನೋಡ್ರಿ, ನಮ್ದೇ ಗಂಗಾ ಕಲ್ಯಾಣ ಯೋಜನೆ ಬರುತ್ತೆ, ಮತ್ತೆ ಮಕ್ಳಿಗೆ ಎಜುಕೇಶನ್ ಇದು ಬರುತ್ತೆ, ಮತ್ತೆ ಓದೋ ಮಕ್ಳಿಗೆ ಸ್ಕೂಲ್ಗಳಲ್ಲಿ ಮತ್ತೆ ಒಳ್ಳೊಳ್ಳೆ ಕಾಲೇಜುಗಳಲ್ಲಿ ಒಂದು ಅವಕಾಶ ಸಿಗುತ್ತೆ. ಇದೆಲ್ಲ ನಾವೆಲ್ಲ ಉಪಯೋಗಿಸ್ಕೋಬೇಕು. ಆ ಉದ್ದೇಶದಿಂದ ನಾವು ಒಂದ್ ಮೂರು ವರ್ಷದವರೆಗೂ ಕಾಯ್ದ್ವಿ. ಇವಾಗ ರುದ್ರೇಶ್ ಅವ್ರನ್ನ ಅಧ್ಯಕ್ಷ ಮಾಡ್ಬೇಕು ಅಂತ ಹೇಳ್ಬಿಟ್ಟು ಎಲ್ಲರೂ ಸಪೋರ್ಟ್ ಮಾಡಿದ್ವಿ. ಅವ್ರಿಗೆ ಅಧ್ಯಕ್ಷಗಿರಿ ಕೊಟ್ಟು ನೋಡಿದ್ವಿ, ಅರ್ಥ ಆಯ್ತಾ? ಅವ್ರು ಯಾರಿಗೂ ಮಾಹಿತಿ ಕೊರತೆ ಇಲ್ಲ, ಮಾಹಿತಿಗಳು ಕೊಡ್ತಾ ಇಲ್ಲ. ಹಂಗಾಗಿ ನಾವೇನ್ ಮಾಡಿದ್ವಿ, ಎಲ್ಲ ಸೇರ್ಕೊಂಡು ಒಂದು ಯುವ ವೇದಿಕೆ ಮಾಡಿದ್ವಿ. ಹಂಗಾಗಿ ಅವ್ರನ್ನ ಜೊತೆಗೆ ಬಂದ್ ಮಾಡೋಣಪ್ಪ ಅಂತ ಅವ್ರನ್ನ ಕರಿತಾ ಇದ್ವಿ, ಅವ್ರು ಬರ್ತಾ ಇಲ್ಲ. ಹಂಗಾಗಿ ಮುಂದಿನ ದಿನಗಳಲ್ಲಿ ಯುವ ವೇದಿಕೆ ಉದ್ದೇಶ ಇಷ್ಟೇನೆ, ಪ್ರತಿ ಕಟ್ಟ ಕಡೆ ಮಡಿವಾಳನಿಗೂ ಸರ್ಕಾರದಿಂದ ಏನು ಸವಲತ್ತುಗಳು ಬರುತ್ತೆ ತಲುಪುವಂತ ಒಂದು ಉದ್ದೇಶ ನಾವು ಎಲ್ಲ ಯುವ ವೇದಿಕೆ ಸದಸ್ಯರುಗಳು ಮಾಡ್ತೀವಿ. ಅದಕ್ಕೆ ಎಲ್ಲಾರು ನಮ್ಮ ಹಿರಿಯರು ಏನಿದ್ರೆ ಎಲ್ಲರ ಬೆಂಬಲ ನಮಗ್ ಬೇಕು. ಹಂಗಾಗಿನೇ ಪ್ರತಿ ಮನೆ ಮನೆಗೂ ಹೋಗಿ ಎಲ್ಲಾರ್ದು ಒಂದು ಲೀಸ್ಟ್ ಮಾಡ್ಕೊಂಡ್ ಬಂದಿದೀವಿ. ಮುಂದಿನ ದಿನಗಳಲ್ಲಿ ಸ್ವಾಮೀಜಿಯವ್ರನ್ನ ಕರ್ಕೊಂಡ್ಬಂದು ಗ್ರಾಮ ದರ್ಶನ ಕಾರ್ಯಕ್ರಮ ಮಾಡ್ಬೇಕು ಅಂತ ಹೇಳ್ಬಿಟ್ಟು ಒಂದು ತೀರ್ಮಾನ ಮಾಡ್ತಾ ಇದ್ವಿ.
ಅಲ್ಲಿ ಬರ್ತಾವ್ರೆಲ್ಲ.
ಅದ್ರ ಉದ್ದೇಶವಾಗಿ ಇವತ್ತು ಮೀಟಿಂಗ್ ಕರೆದಿರೋದು. ಏನ್ ಮಾಡ್ತಾ ಇಲ್ಲ, ಗ್ರಾಮ ದರ್ಶನ ಮಾಡೋದು ಹೆಂಗ್ ಮಾಡ್ಬೇಕು, ಇದು ತಾಲೂಕ್ ಸಂಘದವ್ರ ನೇತೃತ್ವದಲ್ಲಿ ಹೋಗ್ಬೇಕು ಅಂತ ಹೇಳ್ಬಿಟ್ಟು ನಾವೇನ್ ಮಾಡಿದ್ವಿ, ತಾಲೂಕ್ ಸಂಘದ ಅಧ್ಯಕ್ಷರದ ಅವ್ರದೇ ಮುನ್ನ ಒಂದು ಹೆಸರು ಹಾಕೊಂಡು ನಾವು ಏನು ಅವ್ರನ್ನೇ ಉದ್ಘಾಟನೆಗೆ ಹಾಕೊಂಡು ಅವ್ರ ಸಹಕಾರದೊಂದಿಗೆ ಮಾಡ್ಬೇಕು ಅಂತ ನಾವು ಹೋದ್ವಿ. ಅವ್ರ ಅದಕ್ಕೊಂದು ಪ್ರಶ್ನೆ ಕೇಳ್ತಾರೆ ನಮ್ಮನ್ನ, ಏನಂತ ಕೇಳ್ತಾರೆ, ನೋಡಪ್ಪ ನೀವು ನಮ್ಗೆ ಏನನ್ನ ಬಂದ್ ಏನ್ ಹೇಳಿದ್ರ ಫಸ್ಟ್ ನಾವು ಹೋಗಿ ಕೇಳ್ಬೇಕಾಗಿತ್ತಂತ ಅವ್ರನ್ನ. ಅರ್ಥ ಆಯ್ತಾ? ಮೀಟಿಂಗ್ ಮಾಡ್ಬೇಕಾದ್ರೆ ಸಮೇತ ಹುಡುಗರು ಅವ್ರಿಗೆ ಫೋನ್ ಮಾಡಿದ್ದಾರೆ, ಅರ್ಥ ಆಯ್ತಾ? ಅವ್ರಿಲ್ಲ ನಿಮ್ ಪಡೆ ನೀವು ಮಾಡ್ಕೊಳ್ಳಿ ಅಂತ ಹೇಳಿದ್ದಾರೆ. ಮತ್ತೆ ನಾವಿವಾಗ ತಾಲೂಕ್ ಸಂಘದ ಅಧ್ಯಕ್ಷ ಆದ್ಮೇಲೆ ನಾವು ನಮ್ಮ ಧರ್ಮ.
ಹಳ್ಳಿಗೂ ಅವ್ರು ಬಂದೇ ಬರ್ತಾರೆ. ಕಾಂತರಾಜ್ ಇನ್ನೊಂದ್ಸಾರಿ ಬಂದ್ಬಿಟ್ಟು ಎಂದು ಸ್ವಾಮೀಜಿ ಬರ್ಬೇಕು, ಏನ್ ಬರ್ಬೇಕು ಒಂದು ತೀರ್ಮಾನ ಮಾಡ್ತಾರೆ, ಯಾವ ಹಳ್ಳಿಗೆ ಏನ್ ಬರ್ತಾರೆ ಅಂತ ಇನ್ನೊಂದ್ಸಾರಿ ಅವ್ರು ತಿಳಿಸ್ಬೇಕಾಗ್ತದೆ ಫೋನ್ ಮುಖಾಂತರ.
ಅದೇ ನಾನೇ ಸುಮ್ಮನೆ ಇರ್ತೀನಲ್ಲ ಪಾಪ, ಅವತ್ತಿಲ್ಲ ಅಂದ್ರೆ ಓಡ್ಸೋದು.
ಸ್ವಾಮೀಜಿ ಹೋದಾಗ ಏನೋ ನಮ್ಮ ಭಕ್ತಿ ಅದ್ರಲ್ಲಿ ಇಷ್ಟು ಅಷ್ಟು ಅಂತೆಲ್ಲ ನಮ್ಮ ಭಕ್ತಿಯನ್ನ ಕೊಟ್ಟು ಕಳ್ಸೋದು ನಮ್ಮ ಕರ್ತವ್ಯ ಕೂಡ. ನೀವು ಅವ್ರು ಹೋದಾಗ ರೇಷನ್ನೇ ಕೊಡ್ಬೋದು ಅಥವಾ ಪಾದ ಪೂಜೆ ಮಾಡಿ ದುಡ್ಡೇ ಕೊಡ್ಬೋದು, ಏನೇ ಕೊಡ್ಬೋದು. ಅವ್ರು ನಮ್ಮ ಸ್ವಾಮೀಜಿಗಳು, ಅವ್ರಿಗೆ ಒಂದು ಭಾವನೆ ಬರ್ತೈತೆ ಕೊರಟಗೆರೆ ತಾಲೂಕಲ್ಲಿ ಈ ರೀತಿ ವ್ಯವಸ್ಥೆ ಮಾಡಿದ್ರು ಅಂತೇಳಿ. ಅಂತ ಲಾಸ್ಟ್ ಅಲ್ಲಿ ಎಲ್ಲ ಮುಗಿದ ಮೇಲೆ ಅವರ ಸನ್ನಿಧಿಯಲ್ಲಿ ಒಂದು ಫಂಕ್ಷನ್ ಮಾಡ್ಬಿಡೋದು. ಅವರು ಹೇಳ್ತಾರೆ ಸಮುದಾಯದ ಬಗ್ಗೆ. ಆಮೇಲೆ ನಮ್ಮಲ್ಲಿ ಹಿರಿಯರು ಕೆಲವರು ಅನುಭವಸ್ಥರು ವಿಜ್ಞಾಪವಂತರು ಬರ್ತಾರೆ.
ಹಲೋ, ಕಳ್ಸೋಣ ಬೀಗ ತೆಗಿಯೋದು ಏನಂತ
ಈ ನಮ್ಮ ಸಮುದಾಯ ಏನೈತೆ, ಹೆಂಗೈತೆ, ಏನಾಗ್ಬೇಕು ಅನ್ನೋದು ವಿಸ್ತೃತವಾಗಿ ತಿಳಿಸ್ತಾರೆ.
ಆನಂದಣ್ಣ ಫೋನ್ ಫೋನು ಇದ್ ಮಾಡ್ತಾ ಇಲ್ಲ, ಎತ್ತುತ್ತಾ ಇಲ್ಲ.
ಕೆಲವರು ಅಧಿಕಾರ ವರ್ಗದವ್ರು ಅವ್ರೆ, ಅವರು ಬಂದು ಮಾತನಾಡ್ತಾರೆ. ಯಾಕೆಂದ್ರೆ ನಾವೇ ದೊಡ್ಡವರಲ್ಲ, ಇನ್ನೂ ವಿಷಯ ತಿಳ್ಕೊಂಡು ನಮ್ಮ ಜನರ ಸಮಸ್ಯೆ ಏನೈತೆ, ನಮ್ಮ ಜನಕ್ಕೆ ಸರ್ಕಾರದಿಂದ ಬರ್ತಕ್ಕಂಥ ಸವಲತ್ತುಗಳೇನವೆ, ಇವೆಲ್ಲವನ್ನು ಸಹ ಕೂಲಂಕುಷವಾಗಿ ಮಾತನಾಡ್ತಕ್ಕಂಥ ಜನ ಅವತ್ತು ಬರ್ತಾರೆ. ಯಾಕೆಂದ್ರೆ ಸ್ವಾಮೀಜಿ ಬಂದು ಊರೆಲ್ಲ ಓಡಾಡಿದ್ಮೇಲೆ, ತಾಲೂಕೆಲ್ಲ ಓಡಾಡಿದ್ಮೇಲೆ ಪ್ರತಿಯೊಂದು ಮನೆಗೂ ಒಂದು ಭಾವನೆ ಬರ್ತೈತೆ, ಓ ಸ್ವಾಮೀಜಿ ನಮ್ಮನ್ಗೂ ಬಂದಿದ್ರಪ್ಪ ಇವತ್ತು ಅವರು ಫಂಕ್ಷನ್ ಅಂತೆ, ಹೋಗೋಣ ನಾವು ಅಂತೇಳಿ.
ಸರಿ, ನೀವು ಅಧ್ಯಕ್ಷ ಆದ್ರೆ ಒಂದ್ ಮಾತು ಅವ್ರಿಗೆ ಹೇಳು, ಅದೇನೋ ಒಳ್ಳೆ ಕತೆ. ನೀವು ಬಾಯಿ ಇಲ್ಲಿ ಬಾಯಿ ಹೇಳ್
ಇವರು ವಯಸ್ಸಾದವ್ರು ಬರ್ತಾರೆ, ತಂದೆ ತಾಯಿ ವಯಸ್ಸಾದವ್ರು ಬರ್ತಾರೆ, ಯುವಕರು ಬರ್ತಾರೆ.
ಹ್ಞೂ ಬಾರಣ, ನೀವು ಅಧ್ಯಕ್ಷ ಬಾರಣ.
ಅದರಿಂದ ಆ ವ್ಯವಸ್ಥೆ ಮಾಡಿದ್ರೆ ಉತ್ತಮ ಅಂತೇಳಿ ಸ್ವಾಮೀಜಿಗಳ ಒಂದು ತಾಲೂಕಿನಲ್ಲೆಲ್ಲ ಅವರ ಒಂದು ಹೋರಾಟ ಮಾಡಿ ಓಡಾಟ ಮಾಡಿ ಬಂದ ಮೇಲೆ ಇಲ್ಲಿ ಒಂದು ಫಂಕ್ಷನ್ ಮಾಡಿದ್ರೆ ಅದಕ್ಕೊಂದು ಘನತೆ ಇರ್ತತೆ.
ಫೋನ್ ಎತ್ತಲ್ಲ, ಕರೆಯೋದು ಹೆಂಗ್ ಕರೀಲಿ?
ಮತ್ತು ಅವತ್ತು ಸಾಕಷ್ಟು ಜನ ಬರ್ತಾರೆ. ಯಾಕೆಂದ್ರೆ ಎಲ್ಲ ಊರಿಗೂ ಸ್ವಾಮೀಜಿಗಳು ಎಲ್ಲ ಮನೆಗೂ ಭೇಟಿ ಕೊಟ್ಟಿರ್ತಾರೆ. ಆ ಭೇಟಿ ಕೊಡೋ ಸಂದರ್ಭದಲ್ಲಿ ಎಲ್ಲರಿಗೂ ಅನಿಸ್ಬೋದು, ನಮ್ಮನೆಗೆ ಬಂದಿದ್ದು ಸ್ವಾಮೀಜಿಗಳು ಪೂಜೆ ಮಾಡಿವಿ, ನಾವು ಇವತ್ತು ಹೋಗನಿ, ನಾವು ಇವತ್ತು ಹೋಗನಿ, ಸ್ವಾಮೀಜಿಗಳು ಇವತ್ತೇನೋ ದೊಡ್ಡದಾಗಿ ಸನ್ಮಾನ ಮಾಡ್ತಾರೆ ಅಥವಾ ನಮ್ಮ ಜನ ಎಲ್ಲ ಸೇರ್ತಾರೆ, ನಮ್ಮಲ್ಲೂ ಅವರಲ್ಲಿ ಇರ್ತಕ್ಕಂಥ ಸಮಸ್ಯೆಗಳು ಚರ್ಚೆ ಆಗ್ತೈತೆ ಅಂತ ಹೇಳಿ ಹೇಳ್ತಾರೆ.
ನಾವು ಫೋನ್ ಮಾಡ್ರೆ ಫೋನ್ ಎತ್ತಾ ಇಲ್ಲ ಅನ್ನೋದು. ಇಲ್ಲಿ ಅಲ್ಲ, ಇಲ್ಲಿ ಯಾರು ಸೆಕ್ರೆಟರಿ ಕೈಗೆ ಇಲ್ಲಿ ಪೂಜೆ ಮಾಡೋರ್ ಕೈ ಕೊಡ್ಬೇಕು ತಾನೆ.
ಅದಕ್ಕೋಸ್ಕರ ಆ ವ್ಯವಸ್ಥೆನಲ್ಲಿ ಆ ದಿಕ್ಕಿನಲ್ಲಿ ನಮ್ಮ ಯುವಕರು ಹೋಗ್ತಾರೆ ಅಂತ ಹೇಳಿ ಭಾವಿಸಿ ಹೋಗ್ಬೇಕು. ಅವರು ಇನ್ನೊಂದ್ಸಾರಿ ಮನೆ ಮನೆಗೆ ಭೇಟಿ ಮಾಡಿ ಹಿಂಗ್ ಬರ್ತಾರಮ್ಮ ಸ್ವಾಮೀಜಿಗಳು, ಯಾವತ್ತು ಏನು ಹೆಂಗ್ ಎಲ್ಲ ಕೂಲಂಕುಷವಾಗಿ ಪ್ರತಿಯೊಂದು ಮನೆಗೂ ತಿಳಿಸ್ಬಿಟ್ಟು ಮುಂದಿನ ಆಗು ಹೋಗುಗಳು ಮಾಡಿದ್ರೆ ಉತ್ತಮ ಅಂತ ನನ್ನ ಅಭಿಪ್ರಾಯ.
ಬೆಳಿಗ್ಗಿಂದ ಇಲ್ಲೇ ಅವ್ರಂತ ಒಬ್ರು ಇಲ್ಲ, ಹತ್ತು ಗಂಟೆ ತನಕ ಕಾಯ್ದ್ರು ಅಂತ ಯಾರು ಸುಳ್ಳು ಹೇಳ್ತಾರೆ?